ಕ್ಷೇತ್ರದ ಶಾಸಕರು ಪಾಪ ಸುಮಾರು ವರ್ಷಗಳಿಂದ 2.5 ವರ್ಷ ಆಯ್ತು ಶಾಸಕರಾಗಿ. ಬಿಜೆಪಿಗೆ ಜೆಡಿಎಸ್ಗೆ ಅನುದಾನ ಕೊಡ್ತಾ ಇಲ್ಲ. ಶಿಡ್ಲಘಟ್ಟಕ್ಕೆ ಬಂದಿದ್ರು, ಹಂಗಾದ್ರೂ ಕಾಡಿ ಬೇಡಿ ಅವ್ರನ್ನೇನಾದ್ರು ಸ್ವಲ್ಪ ಬೆಟ್ಟದ ಮೇಲೆ ಹತ್ತಿಸಿದ್ರೆ, ಸ್ವಲ್ಪ ಕೈ ಕಾಲು ಹಿಡಿದ್ರೆ ಕೊಡ್ತಾರೆ ಅಂತ ಆಸೆ ಪಾಪ ಅವ್ರಿಗೂ. ಏನು 2.5 ವರ್ಷ ಏನು ಕಾರ್ಯಕ್ರಮಗಳು ತಗೊಂಬಂದು ಸಾಕಷ್ಟು ಏನು ಅನುದಾನ ಕೊಟ್ಟಿಲ್ಲ. ಈಗ ಮುಖ್ಯಮಂತ್ರಿಗಳು ಬಂದಾಗ, ಉಪಮುಖ್ಯಮಂತ್ರಿಗಳು ಬಂದಾಗ ಅವ್ರು ಕಾಡಿ ಬೇಡಿ ಏನಾದ್ರು ನಾವು ಸ್ವಲ್ಪ ಬೆಟ್ಟದ ಮೇಲೆ ಹತ್ತಿಸ್ಬಿಟ್ಟು ತಗೋಣ ಅಂತ ಮಾಡಿದ್ದಾರೆ. ಅವ್ರದ್ದು ತಪ್ಪೇನಿಲ್ಲ. ಕ್ಷೇತ್ರ ಅಭಿವೃದ್ಧಿಗೆ ಕಾಸು ಕೇಳಿದ್ರು, ಅವ್ರ ಮನೆಗೆ ಕೇಳಿದ್ರು. ನೋಡೋಣ ಯಾವ ಮಟ್ಟಕ್ಕೆ ಅವರು ಪಾಪ ಇಷ್ಟು ಹೇಳಿದ್ರು ಕೂಡ ಯಾವ ತರ ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ ನೋಡೋಣ.
ಬಿಜೆಪಿ ಒಂದು ಸುಳ್ಳು ಪಕ್ಷ ಅಂತ ಹೇಳ್ತಾರೆ.
ಅಲ್ಲ ಸರ್, ಅವತ್ತಿನ ಪರಿಸ್ಥಿತಿ ನೋಡಿದ್ರೆ ಏನಾದ್ರೂ ಆ JDS ಶಾಸಕರು ಕಾಂಗ್ರೆಸ್ಗೆ ಹೋಗುವಂತ ಅವಕಾಶಗಳಿದಾವ ಅನ್ನೋದು.
ಈಗ ಅವರವರ ಇಚ್ಛೆಗೆ ಬಿಟ್ಟಿರ್ತಕ್ಕಂಥದ್ದು. ರಾಜಕಾರಣ ನಿಂತ ನೀರಲ್ಲ. ಒಬ್ರು ಒಂದೇ ಪಕ್ಷದಲ್ಲಿ ಇರ್ತಕ್ಕಂಥದ್ದು ಹೇಳ್ತಕ್ಕಂಥದ್ದಲ್ಲ. ಬಿಜೆಪಿ ಸಿದ್ಧಾಂತಗಳು ಬೇರೆ, ಕಾಂಗ್ರೆಸ್ ಸಿದ್ಧಾಂತ ಬೇರೆ. ಸ್ವಲ್ಪ JDS ಅಲ್ಲಿ ಇವಾಗ NDA ಜೊತೆ ಬಂದಿದ್ದಾರೆ. ಮುಂದಕ್ಕೆ ಏನೇನಾಗುತ್ತೆ ಹೇಳಕ್ ಬರಲ್ವಲ್ಲ. ರಾಜಕಾರಣ ನಿಂತ ನೀರಲ್ಲ, ಗೊತ್ತಿಲ್ಲ ಏನೇನಾಗುತ್ತೆ.
ಸರಿ, ಬಿಜೆಪಿ ಒಂದು ಸುಳ್ಳು ಪಕ್ಷ, ಅದನ್ನ ನಂಬೇಡಿ ಅಂತ ಸಿಎಂ ಹೇಳ್ತಾ ಇದ್ದಾರೆ ನಿಮ್ಮ ಕ್ಷೇತ್ರಕ್ಕೆ ಬಂದು. ಎಷ್ಟು ಮಟ್ಟಿಗೆ ಇದು?
ಭಾರತದಲ್ಲಿ ಇಬ್ಬರೇ ಇಬ್ರು ಎಂಪಿಗಳಿದ್ರು ಬಿಜೆಪಿಯಲ್ಲಿ. ಭಾರತದಲ್ಲಿ ಇಬ್ಬರೇ ಇಬ್ರು MP ಇದ್ದಿದ್ರು. ಕಾಂಗ್ರೆಸ್ನ ಗಾಂಧಿ ಫ್ಯಾಮಿಲಿ 40, 50, 60, 70 ವರ್ಷ ಆಳ್ಕೊಂಡು ಬಂದಿರ್ತಕ್ಕಂಥ ಕಾಂಗ್ರೆಸ್ ಇವತ್ತು ಕಾಂಗ್ರೆಸ್ ಮುಕ್ತ ಆಗ್ತಾ ಇದೆ. ಏನು ಜನರು ದೇಶದಲ್ಲಿ ದಡ್ರಲ್ಲ. ಕಾಂಗ್ರೆಸ್ ಮಾಡ್ತಕ್ಕಂಥದ್ದು ಅವಾಂತರಗಳು ಮನೆ ಮನೆಗೆ ಗೊತ್ತಾಗಿದೆ. ಇವತ್ತು ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ, ಹಿಮಾಚಲ ಪ್ರದೇಶದಲ್ಲಿ ಮಾತ್ರ ಕಾಂಗ್ರೆಸ್ ಉಳಿದಿದೆ. ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಕ್ಕಂಥದ್ದು ಹತ್ತಿರದಲ್ಲಿದೆ. ಹಂಗಾಗಿ ಅವ್ರಿಗೆ ಹತಾಶರಾಗಿ ಏನೇನೋ ಮಾತಾಡ್ತಾರೆ, ಏನೋ ಒಂದು ಹೇಳ್ಬೇಕಲ್ಲ. ವೋಟ್ ಚೋರ್ ಅಂತ ಮಾತಾಡ್ತಾ ಇದ್ರು. ಯಾರು? ರಾಹುಲ್ ಗಾಂಧಿ ಅವರು. 100 ಸೀಟು, 150 ಸೀಟು ಬರ್ತಕ್ಕಂಥದ್ದು 200 ಸೀಟ್ ಬಂತು. ಯಾಕೆ ಬಂತು? SIR ಮಾಡಿದ್ರು. ಅವ್ರು ವೋಟ್ ಚೋರ್ ಅಂತ ಹೇಳಿದಕ್ಕೋಸ್ಕರ SIR ಮಾಡಿದಾಗ ಕಾಂಗ್ರೆಸ್ ಅವರು 40-50 ವರ್ಷ ಏನು ಮತಪಟ್ಟಿಯನ್ನು ಏನು ಸುಳ್ಳು ದಾಖಲಾತಿಗಳು ಮಾಡಿದ್ರು, ಕಳ್ಳು ಓಟುಗಳನ್ನ ಹಾಕೋದಕ್ಕೆ ಮಾಡಿದ್ರು, ಅದನ್ನ SIR ಇಂದ ಎಲ್ಲ ತೆಗೆದಾಯ್ತು. ಅವರೇ ಎಲ್ಲ ವೆರಿಫೈ ಮಾಡಿದ್ದಾರೆ. ಅವರೇ ಎಲ್ಲ BLO ಜೊತೆ BLAಗಳಾಗಿ ಎಲ್ಲ ಅವ್ರು ವೆರಿಫೈ ಮಾಡಿ ಮತಪಟ್ಟಿ ಸರಿ ಇದೆ ಅಂತ ಹೇಳಿದ್ಮೇಲೆ ಎಲೆಕ್ಷನ್ಗೆ ಹೋಗಿದ್ದಾರೆ. ಇವತ್ತೇನಾಯ್ತು? ಕಾಂಗ್ರೆಸ್ ಧೂಳಿಪಟ ಆಗಿದೆ, ಸಿಂಗಲ್ ಅಂಕಿ ಬಂದು ನಿಂತಿದೆ. ಅವ್ರು ಬೊಬ್ಬೆ ಹೊಡ್ಕೊಳ್ಳೋದು ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯ ಅಷ್ಟೇ ಅಲ್ಲ, ರಾಹುಲ್ ಗಾಂಧಿಗೂ ಪ್ರಚಾರ ಕೆಟ್ಟಿದೆ. ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಕ್ಕಂಥದ್ದು ಹತ್ತಿರದಲ್ಲಿದೆ.
ಸರ್, ಸಿಎಂ ಸಿದ್ದರಾಮಯ್ಯನವರು.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.